ಎಲ್ರಿಗೂ ನಮಸ್ಕಾರ. ನಾನು ಮನಿಷಾ ಕಂದ್ಕೂರ್. ಕನ್ನಡ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಇದು ನನ್ನ ಫಸ್ಟ್ ಫಿಲ್ಮ್. ಸೊ ನನಗೆ ತುಂಬ ತುಂಬ ಖುಷಿ ಆಗ್ತಿದೆ. Thank you all for coming today. ಇವತ್ತು ನಾವು ನಮ್ಮ ಲವ್ ಸಾಂಗ್ ನಾನೇ ನೀನಂತೆ ಲಾಂಚ್ ಮಾಡ್ತಾ ಇದ್ದೀವಿ. ಅರ್ಜುನ್ ಜನ್ಯ ಸರ್ ಅವರು ಈ ಸಾಂಗ್ನ ತುಂಬ ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ. ಅದ್ರ ತಕ್ಕನಂತೆ ಸಿದ್ ಶ್ರೀರಾಮ್ ಸರ್ ಅವರು ಈ ಸಾಂಗ್ನ ತುಂಬ ಚೆನ್ನಾಗಿ ಹಾಡಿದ್ದಾರೆ. So thank you to the both of them. Special thanks to Lahari Mahesh. ಅವ್ರ ವಾಯ್ಸಲ್ಲಿ ತುಂಬ ಮುಗ್ಧತೆ ಇದೆ. I am so happy you sang for us, so thank you. ಇದೇ ಸಾಂಗಲ್ಲಿ ನನ್ನ ಫಸ್ಟ್ ಲುಕ್ ಕೂಡ ಆಚೆ ಬರ್ತಾ ಇದೆ. ಸೊ ನನಗೆ ತುಂಬ ಖುಷಿನೂ ಆಗ್ತಾ ಇದೆ, ಜೊತೆಗೆ ಟೆನ್ಷನೂ ಆಗ್ತಿದೆ. <laughs> ಶಶಾಂಕ್ ಸರ್ ಜೊತೆ ಈ ಸಾಂಗ್ ಶೂಟಿಂಗ್ ತುಂಬ ಈಸಿ ಆಗಿತ್ತು. Thank you for the great experience, sir. And Krishna sir ಜೊತೆ I think we had a lot of fun working on the song, so thank you so much. I think ನಾವು ಈ ಸಾಂಗ್ನ ಮಾಡುವಾಗ ಎಂಜಾಯ್ ಮಾಡಷ್ಟೇ ನೀವು ಎಲ್ಲರೂ ಸಾಂಗ್ ನೋಡಿ ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ನಮ್ಮ cinema ಥಿಯೇಟರಿಗೆ ಬಂದು ನೋಡ್ತೀರಾ ಅಂತ ಆಶಿಸ್ತಿದ್ದೀನಿ. ನನ್ನ ಪರ್ಫಾರ್ಮೆನ್ಸ್ನು ಮತ್ತು ನಮ್ಮ cinema ನು ಎಂಜಾಯ್ ಪಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. So thank you so much for coming. Please bless us and enjoy the song. Thank you.
Yes, ಈಗ ನಿಮಗೆ ಡಾಲ್ಫಿನ್ ಎಂಟರ್ಟೈನ್ಮೆಂಟ್ ತುಂಬಾ ಹತ್ರ ಆಗಿರೋದ್ರಿಂದಾಗಿ ಪರ್ಸನಲ್ ಅಲ್ಲ, ಅಫ್ಕೋರ್ಸ್ ಪ್ರೊಫೆಷನಲ್ ಕ್ವಶನ್ ಇದು. ಫಸ್ಟ್ ರ್ಯಾಂಕ್ ರಾಜು ಇಷ್ಟ ಆಯ್ತಾ, ಬ್ರ್ಯಾಟ್ ಇಷ್ಟ ಆಗ್ತಾ ಇದೆಯಾ?
<laughs> I love both equally, but ನಾನು "ಬ್ರ್ಯಾಟ್" cinema ಅಲ್ಲಿ ಹೀರೋಯಿನ್ ಆಗಿ ಕೆಲಸ ಮಾಡಿದ್ದೀನಿ. So I think I should choose our Brat movie. <laughs> So I would say Brat.
Thank you, thank you Manisha ಅವರೇ.
Thank you so much.
ನಿಮ್ಮ ಪಾತ್ರದ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ನಮ್ಮ ಮಾಧ್ಯಮದವರಿಗೆ. How is it?
Yes, my character in the film, ಅವಳ ಹೆಸರು ಮನೀಷಾನೇ ಇದೆ. So character very close to my heart. She is a very simple middle class girl, girl next door kind of character. ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ ಹೋಪ್ಫುಲಿ. ಆ್ಯಂಡ್ ನನ್ನ ಪರ್ಫಾರ್ಮೆನ್ಸು ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. She is a very likeable character. ಜಾಸ್ತಿ ಏನು ಮಾತಾಡಲ್ಲ, quiet and very different from what I did from my first movie. So I hope all of you enjoy our film and my character. Thank you.
Okay, ಪ್ರಶ್ನೆ ಇದೆಯಾ?
Sorry, ಏನೇ? ಓ,
ಆಕ್ಟಿಂಗ್ ಅಲ್ಲಿ ಕಲ್ತ್ರಿ ಅಂತ.
I think acting, ನಾನು ವರ್ಕ್ಶಾಪ್ಸ್ ಎಲ್ಲ ತುಂಬ ಮಾಡಿದ್ದೀನಿ ಬ್ಯಾಂಗ್ಳೂರಲ್ಲಿ, ಹೈದ್ರಾಬಾದಲ್ಲಿನೂ ಆ್ಯಕ್ಟಿಂಗ್ ಸ್ಕೂಲಿಗೆ ಹೋಗಿದ್ದೆ. ಆ್ಯಂಡ್ ಆ್ಯಕ್ಚುಲಿ ನಾನು ಮೂವೀಸ್ ಎಲ್ಲ ನೋಡಿ ಆ್ಯಕ್ಟಿಂಗ್ ಕಲ್ತಿರೋದು. I used to act in front of the mirror and I used to act scenes that I enjoy, but acting school ಮಾಡಿದ್ದೀನಿ. I've learned on my own also, so I would say it's a mocktail <laughs> of acting. Yeah.
ಈಗ ಡಾನ್ಸಿಂಗ್ ಪೋರ್ಷನ್ ಅನ್ನ ನೋಡಿದ್ವಿ. ಕಲೈ ಮಾಸ್ಟರ್ ಈಸಿ ಸ್ಟೆಪ್ ಹಾಕೊಟ್ರೆ ಅಥವಾ it was difficult?
So thank you so much, first of all, for being a great, great master. I think ಅವ್ರ ಹತ್ರ ತುಂಬ ಪೇಷನ್ಸ್ ಇದೆ. He was very, very patient to direct us. ನಾವೆಲ್ಲ ತುಂಬ ತರಲೆ ಎಲ್ಲ ಮಾಡಿದ್ದೀವಿ on set, but he was very, very gracious and very nice. And ಕಷ್ಟ ಇತ್ತು ಸ್ವಲ್ಪ, but I hope we managed. <laughs>
Thank you once again. ನಮ್ಮ ಕನ್ನಡದ ಗಾಯಕಿ ಲಹರಿ ಮಹೇಶ್ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ದಯವಿಟ್ಟು ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ. ಮೊಟ್ಟ ಮೊದಲ ಬಾರಿಗೆ ಪ್ಲೇಬ್ಯಾಕ್ ಸಿಂಗಿಂಗ್ ಅನ್ನ ಮಾಡಿದ್ದಾರೆ ಲಹರಿ ಮಹೇಶ್ ಅವರು. ಸರಿಗಮಪದಲ್ಲಿ ನೀವೆಲ್ಲರೂ ಇವರನ್ನ ಇಷ್ಟಪಟ್ಟಿರ್ತೀರಾ. Congratulations Lahari.
Thank you ma'am.
ಮೊದಲನೇ ಪ್ರಾಜೆಕ್ಟೇ ಸಿದ್ ಶ್ರೀರಾಮ್ ಅವರಿದ್ದಾರೆ. ಅರ್ಜುನ್ ಜನ್ಯ ಸರ್ ಅವರ ಸಂಗೀತ ನಿರ್ದೇಶನದಲ್ಲಿ Shashank sir, Darling Krishna sir, ಒಂದು ದೊಡ್ಡ ಬಳಗದ ಜೊತೆಗೆ ಮೊದಲ ಹೆಜ್ಜೆ ಎಷ್ಟು ಬ್ಯೂಟಿಫುಲ್ ಆಗಿದೆ, ಎಷ್ಟು ಖುಷಿ ಆಗ್ತದೆ ಲಹರಿ?
ಮ್ಯಾಮ್, ತುಂಬ ಖುಷಿ ಆಗ್ತಾ ಇದೆ. ಅಂದರೆ I didn't expect Sid Sriram sir ಜೊತೆ ಹಾಡ್ತಿದ್ದೀನಿ ಫಸ್ಟ್ ಸಾಂಗ್ ಅಂತ. ಸೊ ನಂಗೆ ಕೇಳಿದ ತಕ್ಷಣ I was like in tears. ನಂಗೆ ಅಂದರೆ I am a huge fan of his, so I was like damn, ಇಷ್ಟು ಒಳ್ಳೆ ಅವಕಾಶ ನಂಗೆ ಸಿಗ್ತಾ ಇದೆ. I mean, so grateful to Arjun sir and Shashank sir. Like ತುಂಬ ಸಪೋರ್ಟಿವ್ ಆಗಿದ್ರು throughout the recording sessions, and it felt so comfortable recording ಸೆಷನ್ಸಲ್ಲಿ. Like first ಅಂತ ನರ್ವಸ್ ಇತ್ತು, but it was so good. So yeah, I'm just grateful.
ನೀವು ಸರಿಗಮಪ ಗೆದ್ದಿಲ್ಲ ಅಂತ ಕೆಲವೊಬ್ರಿಗೆ ತುಂಬಾ ಜನರಿಗೆ ಬೇಜಾರಿತ್ತು. ಈಗ ಬೇಜಾರಾದವ್ರಿಗೆಲ್ರಿಗೂ ಕೂಡ ಒಂದು ಗುಡ್ ನ್ಯೂಸ್ ಅನ್ನು ಕೊಟ್ಟಿದ್ದೀರಾ. ಎರಡು ಲೈನ್ ಏನಾದ್ರೂ ಹೇಳ್ಬಹುದಾ, ಹಾಡ್ಬಹುದಾ? Do remember?
Yeah.
Okay, please.
ನೀನು ಹತ್ತಿರ ಇದ್ದರೂ ಹುಡುಕುವೆ ನಿನ್ನನೇ, ಅಂತ ಪರಿ ಸೆಳೆತ ನೀನು ಎದೆಯ. ನಿನ್ನ ಬದಲು ಬೇರೇನು ಸಿಕ್ಕರು ಒಪ್ಪೆನೋ, ನೀನೇ ನನ್ನ ನಾಡಿ ಮಿಡಿತ ಗೆಳೆಯ.
ಬ್ಯೂಟಿಫುಲ್. ಇದು ಮೊದಲ ಹೆಜ್ಜೆ ಮಾತ್ರ. ಖಂಡಿತ ಕನ್ನಡ ಚಿತ್ರರಂಗದಲ್ಲಿ ಮತ್ತಷ್ಟು ಹಾಡುಗಳನ್ನ ಹಾಡೋದಕ್ಕೆ, ಜೀವಿಸೋದಕ್ಕೆ ನಿಮ್ಗೆ ಅವಕಾಶ ಸಿಗ್ಲಿ. All the best and congratulations Lahari.
Thank you so much, ma'am.
Thank you so much.
Thank you.
Thank you.
Thank you so much.
ದಯವಿಟ್ಟು ಒಮ್ಮೆ ಜೋರಾದ ಚಪ್ಪಾಳೆ. Thank you so much Lahari. Thank you so much. Congratulations.